ಹೆದರ್ಕೊಂಡು ಹೋಗ್ಬಿಟ್ರಿ ಅವ.
ಏ, ಎಲ್ಲಿ ತಂದಿದ್ರ ಐನಾಪುರ ಮಂಗ್ಯಾನ?
ಮಂಗ್ಯಾನ ಐತ್ರಿ ಅದು.
ಅವನು ನೋಡ ಸೇಮ್ ಐನಾಪುರ ಮಂಗ್ಯ ಆಗ್ಯಾನ ನೋಡ್ರಿ. ನಾನು ನಕ್ ನಕ್ಕ ಬಾಳ ದಿವ್ಸ ಆಗಿತ್ರಿ. ಮಜಾ ತಗೊಂಡ್ರೆ ನೀವು ತಗೊಂಡ್ರ ಮಾತ್ರ ತಗೊಂಡ್ರಿ, ತಗೊಂಡ್ರೆ ಬೇಡ್ರೆ. ಹಾ, ನೋಡೋಣ ಈಗ ಹಂಗಾರ. ಮಂಗ್ಯ ಭಾರಿ ಐತ್ರಿ ಮತ್ತ ಅಂದಾಗ. ಮಂಗ್ಯ ಮಂಗ್ಯ ಏ ಅಳಾವತೈತ್ರಿ ಮತ್ತದ. ಮಂಗ್ಯ ಮಂಗ್ಯ ಹಲ್ಲು ತಿಕ್ಕು. ಏ ಭಾರಿ ಕಿಸಿತೈತ್ರಿ ಮತ್ತದ. ಮಂಗ್ಯ ಮಂಗ್ಯ ಹಲ್ಲು ಕಿಸಿ ಏನಾಮೆ. ಏ ಹಣ ಹೊತ್ರಿ ಮತ್ತದ. ಮಂಗ್ಯ ಮಂಗ್ಯ. ಹಾ, ಏನ್ ಬಿಡು ಮಂಗ್ಯ. ಕೊಡ್ದು ತೊಗೊಂಬರ ಮತ್ತೆ ಎಲ್ಲ ಕೊಡಿ. ಏ ಬಗ್ಗು, ನಿನ್ ನಗುರ ಬರತ್ರ ನಮನಿ ಮಾಡತ್ತಾರ.
ಬರಾಕತ್ತೈತ್ರಿ. ಮತ್ ಏನ್ ಹಿಂದ ನಿಂದ ಅದನ್ನ ಮಾಡಾಕತ್ತೀನ್ರಿ ನಾ.
ಮತ್ ಮತ್ ಏನ್ ಬರವಲ್ದ ಕಾಣವಲ್ದ. ಏ ಎಲ್ಲಾ ಕೂಡ ಹುಚ್ಚಿಡ್ದು ಮಂಗೆ ಆಯ್ತ ನೋಡಿದು.
ಹುಚ್ಚ ಮಂಗ್ಯಾನ ಐತ್ರಿ ವ್ಯಾಪಾರ ಅದು. ಥೇಟ್ ಮಂಗ್ಯಾನೆ.
ಏ ಏನ್ ಮಾಡಾಕತ್ತದ? ಏನ್ ಹೋಗ್ಲಿ ಬಿಡು.
ಎಗ್ಗಸ್ ಮಟನ್ ಕೊಡ್ರಿ ಅಂತ ಹೇಳ್ರಿ.
ಮಂಗ್ಯ ಮಂಗ್ಯ ಎಗ್ ರೈಸ್ ಕೊಡ್ಸನ್ ತಾಯಿಗಿರಿ. ಮಂಗ್ಯ ಮಂಗ್ಯ ಮಟನ್ ಮಟನ್ ಕೊಡ್ಸನ್ ತಾಯಿಗಿರಿ.
ಬಾಳಿಕೆ ಕೊಡ್ರಿ.
ಏ ನೀ ಎತ್ತಿನ ಮಂಗ್ಯ ಐತಿದ, ಯಾಕಂದ್ರ ಹಣಮಪ್ಪದಲ್ಲ ನಾವ್ ಅದಕ್ಕ. ಏ ಮಂಗ್ಯ, ನಿನಗೆ ಇದನ್ನು ವರ್ಧನ್ ಚಾಯ್ಸ್. ನಮ್ಮ ಸೆನ್ಸಾರ್ ಬುದ್ಧಿ ನಮ್ಮ ಎಲ್ಲ ಹಾಳಗಲ್ಲ ಚೋ ಮರ್ಯಾನಿ ಆತಂದ್ರೆ. ಏಯ್, ಯಾರ್ ನೇನು?
ಬಾಬಾಬಾಯಿ. ಹಾ, ಯಾರವ?
ಅಪ್ಪಾರ, ಇವ ಏನೋ ನಿಮ್ ತಮ್ಮ ಅಂತ್ರಿ.
ಏನ?
ಅದಕ್ಕ ನಿಮ್ ಮನಿ ಹುಡ್ಕೊಂಡ್ ಬಂದಿದ್ರಿ ಅದನ್ನ ಇಲ್ಲಿ ಕರ್ಕೊಂಡ್ ಬಂದಿದ್ರಿ.
ಇವ್ ನಮ್ಮ ತಮ್ಮ ಅಂತ.
ಹಾ.
ಏಯ್, ಈ ಊರ ದೇಸಾಯಿ ಏಕೈಕ ಸುಪುತ್ರ ಈ ರಘುವೀರ್ ದೇಸಾಯಿ. ನನಗ ಅಣ್ಣನಿಲ್ಲ, ತಮ್ಮನಿಲ್ಲ. ಇವ್ಯಾವಲೆ?
ನಿಂಗ ಕೇಳ್ತನ ಗೊತ್ತಿತ್ತು, ತಗೋ ನಮ್ಮಪ್ಪ ನಮ್ಮ ಅವನ್ ಫೋಟೋ.
ಇದು ನಮ್ಮಪ್ಪ, ಓಕೆ. ಇದ್ಯಾರು? ಹಂಗಲ್ರಿ, ನಮ್ದೆಲ್ಲೋ ನಮ್ಮಪ್ಪನ ನಮ್ದು ಜೋಡಿ ಫೋಟೋ ಸಿಕ್ಕತ್ರಿ. ಅದಕ್ಕೆ ನನ್ನ ರುಂಡ ತೆಗೆದ್ರು ತಂದು ಹಾಕೊಂಡ್ ಬಂದಾನ ಮಗ. ಏಯ್, ನೆನೆ ಅಂತಾರ 10-20 ಮಂದಿ ಬಂದ ಹೋಕಾರ ನನಗ. ಬ್ಯಾರೆ ಏನೈತೆ?
ತಗೋ ನನ್ನ ಆಧಾರ್ ಕಾರ್ಡ್. ಏ, ಆಧಾರ್ ಕಾರ್ಡ್.
ಏನಿದು, ಒಂದಕ್ಕೊಂದ್ ಸಂಬಂಧ ಇಲ್ಲಲ್ಲ. ಹೆಸರಾದ್ರ ರಾಜ್ಕುಮಾರ್ ಐತಿ, ಅಪ್ಪನ ಹೆಸರು ಅಲ್ಲ ಮೊಹಮ್ಮದ್ ಸಾಹೇಬ್ ಐತಿ, ಅಡ್ಡಿ ಹೆಸರು ಚೌಡಿಕೆ ಮಠ ಐತಿ. ಏ, ಏನ್ ಇದು, ಒಂದಕ್ಕೊಂದ್ ಸಂಬಂಧ ಇಲ್ಲ. ಮಿಸ್ರ ತಳಿ ಮಾಡಿಬಿಟ್ಟಿ ಎಲ್ಲಾ ಕೂಡಿ.
ಹಂಗಂದ್ರೆ ನಿನ್ನ ಆಧಾರ್ ಕಾರ್ಡ್ ತೋರ್ಸ್ ನೋಡೋಣ.
ಇಟ್ಕೋ ಅದನ್ನ ಅಲ್ಲೇ, ಅಲ್ಲೇ ಇಟ್ಕೋ.